ಬಿಹಾರ ಚುನಾವಣೆಯಲ್ಲಿ Mahagathbandhan ಗೆ ಹಿನ್ನಡೆ ವಿಚಾರ ಸಂಬಂಧ ಬಿಹಾರ ಫಲಿತಾಂಶ ರಾಜ್ಯ ರಾಜಕೀಯದ ಮೇಲೆ ಎಫೆಕ್ಟ್ ಆಗುತ್ತಾ? ಸದ್ಯ ರಾಜ್ಯದಲ್ಲಿ ನವೆಂಬರ್ ಕ್ರಾಂತಿ ಚರ್ಚೆ ಜೋರಾಗಿದೆ. ಸಿಎಂ ಪವರ್ ಶೇರಿಂಗ್ ಬಗ್ಗೆನೂ ಕೂಡ ಚರ್ಚೆ ನಡೀತಾ ಇದೆ. ಹಾಗಾಗಿ ಬಿಹಾರದ ಫಲಿತಾಂಶ ನಮ್ಮ ರಾಜ್ಯದಲ್ಲಿ ಆಗುವಂತ ಬೆಳವಣಿಗೆಗಳ ಮೇಲೆ ಪರಿಣಾಮ ಬೀರುತ್ತಾ? ಈಗಾಗಲೇ ಸಿಎಂ ಪವರ್ ಶೇರಿಂಗ್ ವಿಚಾರನೂ ಕೂಡ ಚರ್ಚೆ ಆಗ್ತಾ ಇದೆ. ಸಂಪುಟ ಪುನಾರಚನೆ ಬಗ್ಗೆ ಕೂಡ ಚರ್ಚೆ ಆಗ್ತಾ ಇದೆ. ನವೆಂಬರ್ ಕ್ರಾಂತಿ ಅಂತ ಚರ್ಚೆ ಮಾಡ್ತಿದ್ದಾರೆ. ಪವರ್ ಶೇರಿಂಗ್ಗೆ ಬ್ರೇಕ್ ಬೀಳುವ ಸಾಧ್ಯತೆ ಇದೆಯಾ? ಯಾವುದೇ ಬದಲಾವಣೆಗೆ ಹೈಕಮಾಂಡ್ ಮುಂದಾಗದಿರುವ ಸಾಧ್ಯತೆ. ಸದ್ಯಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸೇಫಾ, ಅವರ ಕುರ್ಚಿ ಸೇಫಾ ಅಂತ ಕಾರಣ ಬಿಹಾರದ ಚುನಾವಣೆ ನಂತರ ಇದ್ರ ಬಗ್ಗೆ ಚರ್ಚೆ ಆಗುತ್ತೆ ಎನ್ನಲಾಗ್ತಾ ಇತ್ತು. ಸಿಎಂ ಸಿದ್ದರಾಮಯ್ಯನವರು ಇದ್ರ ಬಗ್ಗೆ ಚರ್ಚೆ ಮಾಡೋದಕ್ಕೆ ದೆಹಲಿಗೆ ಹೋಗ್ತಾರೆ ಅಂತ ಹೇಳಲಾಗ್ತಾ ಇತ್ತು. ಆದ್ರೆ ಅವರು ಒಂದು ದಿನದ ಮಟ್ಟಿಗೆ ಮಾತ್ರ ಹೋಗ್ತಾ ಇರೋದು. ಹಾಗಾಗಿ ಇದೆಲ್ಲವೂ ಕೂಡ ಪ್ಲಾನ್ ಕ್ಯಾನ್ಸಲ್. ಈ ಒಂದು ಸಂಪುಟ ಪುನಾರಚನೆಗೆ ಸಂಬಂಧಪಟ್ಟಂತೆ ಸಾಕಷ್ಟು ಚರ್ಚೆ ಆಗ್ತಾ ಇತ್ತು. ಯಾರು ಇನ್ನಾಗ್ತಾರೆ, ಯಾರು ಔಟ್ ಆಗ್ತಾರೆ ಸಂಪುಟದಿಂದ, ಯಾರು ಹೊಸಬ್ರಿಗೂ ಹೊಸ ಅವಕಾಶ ಸಿಗ್ಬಹುದು, ಮಂತ್ರಿ ಸ್ಥಾನ ಸಿಗಬಹುದು ಅಂತೇಳಿ, ಯಾರು ಮಂತ್ರಿಗಿರಿಯನ್ನ ಕಳ್ಕೊಳ್ಬಹುದು ಅನ್ನೋದ್ರ ಬಗ್ಗೆನೂ ಚರ್ಚೆ ಆಗ್ತಾ ಇತ್ತು. ಮತ್ತೊಂದ್ ಕಡೆ ಸಿಎಂ ಪವರ್ ಶೇರಿಂಗ್ ವಿಚಾರ ಭಾರೀ ಗದ್ದಲ ಸದ್ದನ್ನ ಉಂಟು ಮಾಡಿತ್ತು. ಕಾರಣ ಸಿಎಂ ಸಿದ್ದರಾಮಯ್ಯನವರು ಕುರ್ಚಿಯಿಂದ ಕೆಳಗಿಳಿತಾರಾ, ಸಿಎಂ ಸ್ಥಾನವನ್ನ D C M D K Shivakumar ಅವರು ಅಲಂಕರಿಸ್ತಾರಾ, ಅಥವಾ ಸತೀಶ್ ಅವ್ರು ತೆಗೆದುಕೊಳ್ಬಹುದಾ, ಸತೀಶ್ ಜಾರಕಿಹೊಳಿ, ಪರಮೇಶ್ವರ್ ಅವ್ರಿಗೆ ಅವಕಾಶ ಕೊಡಿ, ಹೀಗೆ ಅವರವರ ಸಮುದಾಯದ ನಾಯಕರನ್ನ ಸಿಎಂ ಮಾಡಬೇಕು ಅಂತ ಪೋಸ್ಟರ್ ಅಭಿಯಾನಗಳು ಕೂಡ ನಡೀತಾ ಇತ್ತು. ನವೆಂಬರ್ನಲ್ಲಿ ಕ್ರಾಂತಿ ಆದ್ರೂ ಆಗಬಹುದು ಅಂತೇಳಿ ಸಾಕಷ್ಟು ಚರ್ಚೆ ಆಗಿತ್ತು. ಅದು ಕೂಡ ಬಿಹಾರದ ಎಲೆಕ್ಷನ್ ನಲ್ಲಿ ಹೈಕಮಾಂಡ್ ನಾಯಕರೆಲ್ಲರೂ ಕೂಡ ಬ್ಯುಸಿ ಆಗಿದ್ದಾರೆ. ಹಾಗಾಗಿ ಬಿಹಾರದ ಎಲೆಕ್ಷನ್ ಪೂರ್ತಿ ಮುಗಿಲಿ, ಅದ್ರ ಗೌಜಲೆಲ್ಲ ಮುಗಿದ ತಕ್ಷಣ ಇಲ್ಲಿ ಬದಲಾವಣೆಗಳಿಗೆ ನಾವು ಒಂದ್ ರೀತಿ ನಾಂದಿ ಹಾಡೋಣ ಅಂತ ಹೇಳ್ತಾ ಇದ್ರು. ಆದ್ರೆ ಸದ್ಯಕ್ಕೆ ಸಿಎಂ ಸಿದ್ದರಾಮಯ್ಯನವ್ರನ್ನ ಸಿಎಂ ಸ್ಥಾನದಿಂದ ಕೆಳಗಿಳಿಸುವಂತ ಸಾಧ್ಯತೆಗಳು ಕಡಿಮೆ ಎನ್ನಲಾಗ್ತಾ ಇದೆ. ಕಾರಣ ರೀಸನ್ ಏನ್ ಕೊಡೋದಕ್ಕಾಗತ್ತೆ, ಅದ್ರ ಬಗ್ಗೆ ಹೆಂಗ್ ತಲೆ ಕೆಡಿಸ್ಕೊಳ್ತಾರೆ ಅನ್ನೋದೇ ಕಾರಣ ಇಲ್ಲ. ಅವರನ್ನ ಕೆಳಗಿಳಿಸೋದಕ್ಕೆ ಕಾರಣಗಳು ಬೇಕಲ್ಲ. ಅಹಿಂದ ನಾಯಕ ಜೊತೆಗೆ ಮತಗಳು ಅಂತ ಬಂದಾಗ ಅವರು ಅವು ಆ ಮತಗಳನ್ನ ಅಥವಾ ಬೇರೆ ಬೇರೆ ಸಮುದಾಯದ ಮತಗಳನ್ನ ಕೇಂದ್ರೀಕರಿಸುವಲ್ಲಿ ಸಿದ್ದರಾಮಯ್ಯನವರು ಯಾವಾಗ್ಲೂ ಕೂಡ ಸಕ್ಸಸ್ಫುಲ್ಲೇ. ಬೇರೆ ಬೇರೆ ರಾಜ್ಯಗಳಿಗೆ ಹೋಗಿ ಕೂಡ ಅವರು ಚುನಾವಣಾ ಪ್ರಚಾರಗಳನ್ನ ಮಾಡಿ ಬಂದಿದ್ದು ಇದೆ. ಅದರಲ್ಲಿ ಬಿಹಾರ ಕೂಡ ಹೊರತಲ್ಲ. ಆದ್ರೆ ಈಗ ಬದಲಾವಣೆ ಮಾಡಬೇಕು ಅಂತ ಅಂದ್ರೆ ಒಂದು ಪ್ರಬಲವಾದ ಕಾರಣ ಬೇಕಲ್ಲ. ಹಾಗಾಗಿ ಏನ್ ಕಾರಣ ತೆಗೆದುಕೊಳ್ತಾರೆ, ಅದೇ ಕಾರಣಗಳು ಇಲ್ಲ ಅನ್ನ ಎನ್ನಲಾಗ್ತಾ ಇದೆ. ಹಾಗಾಗಿ ಸಿದ್ದರಾಮಯ್ಯನವರ ಕುರ್ಚಿ ಸೇಫಾ ಅಂತ. ಮತ್ತೊಂದ್ ಕಡೆ ಈ ಒಂದು ಸಂಪುಟ ಪುನಾರಚನೆಗೆ ಸಂಬಂಧಪಟ್ಟಂತೆ ನೋಡೋದಾದ್ರೆ ಕೆ ಎನ್ ರಾಜು ರಾಜಣ್ಣ ರಾಜೀನಾಮೆ ಕೊಟ್ಟಿದ್ದಾರೆ. ಮತ್ತೊಂದು ಕಡೆ ನಾಗೇಂದ್ರ ಅವರು ಕೂಡ ಇಲ್ಲ ಸಂಪುಟದಲ್ಲಿ. ಎರಡು ಆ ಖಾತೆಗಳನ್ನು ಕೂಡ ಸಿದ್ದರಾಮಯ್ಯನವರು ಈಗ ವಹಿಸ್ಕೊಂಡು ಹೋಗ್ತಾ ಇರೋದು. ಅವರ ಎರಡು ಖಾತೆಗಳ ಜೊತೆಗೆ ಮತ್ತೆರಡು ಖಾತೆಗಳನ್ನು ವಹಿಸ್ಕೊಂಡು ಹೋಗ್ತಿದ್ದಾರೆ. ಹಾಗಾಗಿ ಜವಾಬ್ದಾರಿ ಹೆಚ್ಚಾಗಿದೆ. ಹಾಗಾಗಿ ಸಚಿವ ಸಂಪುಟ ಪುನಾರಚನೆ ಆದ್ರೂ ಆಗಬಹುದಾ? ಅವೆಲ್ಲವೂ ಕೂಡ ನಾಳೆಯಿಂದ ಚರ್ಚೆಗೆ ಬಂದ್ರು ಬಹು ಬರಬಹುದು ಏನಾಗುತ್ತೆ ಅಂತ. ಏಕೆಂದ್ರೆ ಸಿದ್ದರಾಮಯ್ಯನವರು ಹಿಂದೆ ಕೂಡ Rahul Gandhi ಅವರಿಗೆ ಒಂದು ಮಾತನ್ನ ಹೇಳಿದ್ರು, ಅಂದ್ರೆ ಮನವಿ ಮಾಡ್ಕೊಂಡಿದ್ರು, ಡಿಸೆಂಬರ್ ಅಷ್ಟೊತ್ತಿಗೆ ರೀಶಫಲ್ ಮಾಡೋಣ ಅಂತೇಳಿ. ಹಂಗೆ ಆಗಬಹುದಾ ಅಂತ.